ಬೈ ಹಾಗೆ ಕಲ್ಲ ಮೇಲೆ ಕಲ್ಲಿಟ್ಟ ಹಚ್ಚಿದಿ ಗೆಳತಿ ಮುಚ್ಚಾಗೋಲ್ಲ ಮನಸ್ಸ, ಏನೇನ ಕಟ್ಟಿಕೊಂಡ ಕುಂತಿದ್ದೆ ನಾನು, ದೊಡ್ಡ ದೊಡ್ಡ ಕನಸ, ದೊಡ್ಡ ದೊಡ್ಡ ಕನಸ.
ಫೋಟೋ ಲೇರಪ್ಪ.
ಗಾಯ್ಸ್, ಒಂದು ಫೋಟೋ ತಕರ್. ನಾ ಹೇಳ್ತೀನಿ ತಡಿ, ನಾ ಹೇಳ್ತೀನಿ ತಡಿ, ನಾ ಹೇಳ್ತೀನಿ ತಡಿ, ನಾ ಹೇಳ್ತೀನಿ ತಡಿ, ಯಾಕೆ ನಾ ಹೇಳ್ತೀನಿ ತಡಿ. ಅದ್ರ ಆ ಇವತ್ತು ಏನಪ್ಪಾ ಅಂತಂದ್ರ, ನಾನು ನಮ್ಮ ಆಕಾಶ್ ನಾಯ್ಕರ್ದ ಇವತ್ತು ಒಂದ್ ಎಕ್ಸಾಮ್ ಐತ, ಅಗ್ನಿವೀರ್. ಅದು ಎಕ್ಸಾಮ್ ಮುಗಿಸ್ಕ್ಯಾಟ್ ಆ ಎಕ್ಸಾಮ್ ಸೆಂಟರ್ ಪಕ್ಕದಲ್ಲೇ ಒಂದು ಯಾವ್ದು
ಕುಣಿಕಲ್ ಕೆರೆ.
ಕುಣಿಕಲ್ ಕೆರೆ ಐತ, ಅದು ನೋಡಾಕ್ ಬಂದ್ವಿ. ಅಲ್ಲಿ ಹೊರಗಿಂತ ನೋಡಂತ್ಯಾಗ ಭಾರಿ ಕಾಣತಿತ್ತು, ಅದಕ್ಕ ಇಲ್ಲಿ ಒಳಗ್ ಬಂದ ನೋಡಾಕ್ ಕುಂತ್ವಿ. ಇಲ್ಲಿ ಭಾರಿ ಅದ, ಹಂಗೇನಿಲ್ಲ, ಚಲೋ ಅದ. ಆ, ಹುಬ್ಬಳ್ಳಿ ಒಳಗ ಐತಿದ, ಎಲ್ಲಾರು ಬಂದ್ ನೋಡ್ರಿ. ಹಗ್ಗ ನೋಡ್, ಆಕಾಶ್ ಸ್ಟೈಲ್ ನೋಡ್ರಿಪ್ಪ ಇಲ್ಲಿ. ಇಲ್ಲಿ ಏನೋ ಹಾಕ್ಯಾರ ನೋಡಿ ಈಗ ಅಲ್ಲಿ, ಅವ್ನ ಏನೋ ಒಟ್ಟ ಬೆಳ್ಸ ಅಲ್ಲಿ ಏನೋ ಐತ್ ಹಾಕ್ಯಾರ, ಇವನ ಹಾಕ್ಯಾರ. ಇವ್ನು ಏನ ನೀವು ನೀರೊಳಗ ಬೀಳುವಂತ ಏನೋ ಅದ ನೋಡ್ರಿ, ಒಟ್ಟು ಹಾಕ್ಯಾರ ಇಲ್ಲಿ. ಇಲ್ಲೆಲ್ಲ ಹೋಗಿ ನೋಡ್ಕೊಂಡ್ ಬರೋಣ್ರಿ ಈಗ ಸುತ್ತಲು. ಹ್ಮ್ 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 ಈ ಪ್ಯಾಂಟುಣಿಗೆ ತೋರಿಸ್ತೀನಿ ಬರ್ರಿ ನಿಮ್ಗೆ ಹೆಂಗ್ ಅದಾವು. ದಂಡಿ ಕಾಲಿಟ್ರ ಒಳಗ ಈ ಕಡೆ ಹಂಗ ಈ ಕಡೆ ಸೈಡ್ ಕಾಲ್ ಇಡ್ಬೇಕು, ಈ ಕಡೆ ಸೈಡ್ ಕಾಲಿಟ್ಟು ಕೂತೀವಿ, ಹಿಂಗ್ ಹಿಡ್ಕೊತ ಹೋಗ್ಬೇಕು. ಯಪ್ಪು ಯಪ್ಪ ಹಾಕ್ಯಾ ಬೀಳ್ತೀನಿ ಅಪ್ಪ.
ಹಳಿ ತೋರ್ಸವ್ರಿ.
ಹಂಗ ಇವತ್ತೇನಪ್ಪಾ ಅಂತಂದ್ರ, ಎಲ್ಲಾರು ಗಾರ್ಡನ್ಗೆ ಹುಡುಗಿ ಕರ್ಕೊಂಬಂದ್ರ ನಾ ಹುಡುಗಿ ತರ ಇರೋ ನಮ್ಮ ಆಕಾಶನ ಡ್ರೆಸ್ ಹಾಕಿಸ್ಕ್ಯಾಟ್ ಕರ್ಕೊಂಬಂದಿ ನೋಡ್ರಪ್ಪ. ಇದೇನೋ ದಾರ ಗೀರ ಕಟ್ಯಾರ ನೋಡ್ರಿ, ಏನ್ ಮಾಡತ್ತಾರ ಗೊತ್ತಿಲ್ಲ ನೀರ್ ಒಳಗ್.
ಹಾ, ಹಿಡಿ ಕುಣಿಕಲ್.
ಎಲ್ಲೈತೆ?
ಇಲ್ಲಿ ಇಲ್ಲಿ ಫೋಟೋ ಹೊಡ್ಕೊಂಡು ಇಲ್ಲಿ.
ಹಾ ಹಾ. ಲೇ, Karnataka one state many world worlds. Karnataka one state many words, world ಅಲ್ದ ವರ್ಲ್ಡ್ಸ್.
photo ಸತ್ತು ಬರ್ಲಿ ಯಾಕ ಐತಿ.
ಗಾಯ್ಸ್, ಇನ್ನಿಸಿ ನೋಡ್ರಿ ಇಲ್ಲಿ ತಿಂಡಿಲಿ ತಿಂಡಿಲಿ ಏನೋ ತಿನ್ನಾತತ್ರಿ. ನಾವು ಹೋಗೋಣ ಮುಂದಕ್ಕೆ, ಏನ್ ಮಾಡ್ತೀವಿ. ಏ ಬ್ರೋ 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 ವೇಟ್ ಮಾಡು ಬ್ರೋ, ವ್ಲಾಗ್ ಅಲ್ಲಿ ಬರ್ತೀಯ ನೀನು? ಯಪ್ಪೋ, ಎರಡು ಸಲ ಹೋದ್ರ ಹಂಗ ನಿಂತತ್ಲಿ ಅದ.
ಇಟ್ಕೋ.
ಜಿಗದ ಕಡ್ದೈತ್ಲಿ ಅಪ್ಪ. ಮತ್ತೆ ಬ್ರೋ ವೈಟ್ ಬ್ರೋ, ಹಟ್ ಹಡ್ದು ನಿಮ್ಮನ್ನ ಅಂತ ನೋಡ್ರಿ, ಅದು ಆಕಾಶಿನ ಹಡ್ತಂತ. Karnataka one state many worlds ಅಂತ. ಕರ್ನಾಟಕವು ಪವಿತ್ರ ನದಿಗಳ ನಾಡಾಗಿದ್ದು, ಸಸ್ಯಗಳು ಮತ್ತು ಪ್ರಾಣಿಗಳು, ಸಂಪ್ರದಾಯಗಳು, ವೈವಿಧ್ಯಮಯ ಸಂಸ್ಕೃತಿಗಳು, ಪಾಕ ಅಲ್ಲೇ ಪಾಕ ಪ್ರಸಿದ್ಧ ಪಾಕ ಪದ್ಧತಿ ಅಂತ.
ಪದ್ಧತಿ.
ಪಾಕ ಪದ್ಧತಿ ಅಂದ್ರೆ ಹೆಂಗ್ಲೆ?
ನಾವು ಗೊತ್ತಿಲ್ಲ, ಹೋಗ್ ಆ ಕಡೆ ಹೋಗ್ ಬಾಲೆಪ್ಪ.
ಏ ತಡಿ ತಡಿ, ಬೈಬೇಡ, ಹಲಗಡೆ ಬೈಬೇಡ, ಇಲ್ಲಿ ಶ್ಲಾಘನೆ ಬರುತ್ತೆ ಕಲಾಸ ನೀನು.
ಲಾಗ್ದಾಗ ಅಂತೇನ್ ಶಾಟ ಹಾಕ್ತಾವನೆಲ್ಲ, ಬಾ ಬಾ, ಬಾ.
ಸಂಗೀತ, ನೃತ್ಯ, ಕಲೆ ಮತ್ತು ವಾಸ್ತುಶಿಲ್ಪಗಳಿಂದ ಪ್ರವಾಸಿನಗ ಪ್ರವಾಸಿಗರನ್ನು ಅಪ್ಪಿಕೊಳ್ಳುತ್ತದೆ. ಸುಂದರವಾದ ಅರಬ್ಬಿ ಸಮುದ್ರದ ತೀರಗಳು, ಎತ್ತರದ ಮತ್ತು ಜೀವ ವೈವಿಧ್ಯದ ಪಶ್ಚಿಮ ಘಟ್ಟಗಳು, ಹಂಪಿ, ಪಟ್ಟದಕಲ್ಲು, ಬೇಲೂರು, ಹಳೆಬೀಡು ಮತ್ತು ಇತರ ಸ್ಥಳಗಳಲ್ಲಿ ಕಲ್ಲಿನ ಕೆತ್ತನೆಗಳು, ನಾಗರಹೊಳೆ ಮತ್ತು ಬಂಡೀಪುರದ ಕಾಡುಗಳಲ್ಲಿ ಪ್ರತಿಧ್ವನಿಸುವ ಹುಲಿ ಗರ್ಜನೆಗಳಿಂದ ಹಾಗೂ ವಿವಿಧ ವನ್ಯಜೀವಿಗಳಿಂದ ದೇಶ ವಿದೇಶ ಪ್ರವಾಸಿಗರನ್ನು ಆಕರ್ಷಿಸುತ್ತದೆ. ಅನೇಕ ರಾಜವಂಶಗಳಿಂದ ಆಳಲ್ಪ ಆಳಲ್ಪ ಅಂತ ಆಳಲ್ಪಟ್ಟ ಆಳಲ್ಪಟ್ಟ ರಾಜ್ಯವು ಸುದೀರ್ಘ ಇತಿಹಾಸವನ್ನು ಹೊಂದಿದೆ. ಕರ್ನಾಟಕ ರಾಜ್ಯವು ನಿಜವಾಗಿಯೂ ಒಂದು ರಾಜ್ಯದಲ್ಲಿ ಹಲವು ಜಗತ್ತುಗಳನ್ನು ಹೊಂದಿದೆ.
ಬಂದಿದೆ.
ಹಿಂಗನ ನಾ ಇದೇನು ತಪ್ಪಣದ್ ನೋಡ್ರಿ, ಈಗ ಅಲ್ಲಿ ಹೋಗಿ ಕೇಳ್ಬೇಕು ಮಾಡಿದ್ದೆ, ಹಲವು ಜಗತ್ತುಗಳನ್ನು ಹೊಂದಿದೆ ಅಂತ. ನಾ ಇವು ವರ್ಡ್ಸ್ ವರ್ಡ್ಸ್ ಅಂದ್ರೆ ಬ್ಯಾರೆ ಬೇರೆ ಬ್ಯಾರೆ ಬೇರೆ ವರ್ಡ್ ಒಳಗ ಫೋಟೋದಾಗೋದೆಲ್ಲ ನೀನು
ಅಲ್ಲಿ ಬೇಡಪ್ಪ.
ಬ್ಯಾರೆ ಬೇರೆ ವರ್ಡ್ ಒಳಗ ವರ್ಣಿಸಲ್ಪಟ್ಟದಂತೆ ನಾ ಅನ್ಕೊಂಡಿದ್ದೆ. ಆದ್ರೆ ಅವ್ರು ಬೇರೆ ಯಾರ ಬ್ಯಾರೆ ಬೇರೆ ಜಗತ್ತು ಕಂಡೈತಂತ ಕರ್ನಾಟಕದಾಗ. ಅದು ಕರೆಕ್ಟ. ತಡ್ರಿ ಒಂದ್ ಸ್ವಲ್ಪ ಏನ್ ಮಾಡ್ತ ಯಾ ಸೊಂಟ ನೀರು ಸರಿ ಇಲ್ಲ. ವಿಡಿಯೋ ಮಾಡ್ಲೆ.
ಏ, ನಿಮ್ ಮೌನ್ ಚಲೋ ಆಟದಂತ ಆದ್ರ ಗಿತ್ತಿ ಮಗನ ಅವ್ರು ಮೊದ್ಲ ಏನಂತ
ಯಾವ ಮಾಡಿ
ಬಾ ಇಲ್ಲಿ ಫೋಟೋ ಹೊಡ್ಯಾಕಂತ.
ಯಾವ ಫೋನ್ ಕೊಡು, ಫೋನ್ ಕೊಡು, ಫೋನ್ ಕೊಡಿ. ಹಾದ್ರಿ
ತಗೋ ಬಾ ಇಲ್ಲಿ. ಗೀಚ್ ಬರ್ಬೇಕಾರ ಮತ್ ನಿನ್ ಚಪ್ಪಲ್ ತಗೊಂಡ್ತೀನಿ.
ಸುಮ್ಮನೆ ಲಾಗ್ನೆ ಬರ್ತೈತಿ ಕಲಾಸ. ನೀನು ಎಲ್ಲಿ ನಿಂತೊಡ್ಲಿ?
ಇಲ್ಲಿ ಮುಂದಕ್ಕೆ ಬಾ ಅಲ್ಲಿ, ಇಲ್ಲಿ ಮುಂದಕ್ಕೆ ಬಾ ನೋಡಿ.
ಪ್ರೋಟೇಟ್ ಒಳಗೆ ಹೊಡ್ಲೇನ?
ಒಟ್ಟ ಹೆಂಗಾರ ಫುಲ್ ಗೀಚ್ ಬರ್ಬೇಕು ನೋಡಕ.
ನೀವು ಅಲ್ಲಿ ನೋಡ ಹಿಂದ, ಅಲ್ಲಿ ಹಿಂದ್ ನೋಡಲ್ಲಿ.
ಹ್ಯಾಂಗ ಹೊಡೆದಿಲ್ಲ ರಾಮ?
ಏ ಅನ್ಬೇಡ ಅಣ್ಣ. ಅದ್ ಯಾವ ದೇವ್ರನ್ಲಿ?
ಬಿಡಿ.
What is this fucking boat?
Hmm
This is so many fucking boats are there, but fucking guy is here ready to fuck some.
ನಾ ಇಲ್ಲಿ ಬೋಟ್ನಾಗ ಕುಂದಿರ್ತೇನೆ, ಫೋಟೋ ಹೊಡಿತೇನೆ ರಾಮ.
Hmm why not?
ನಿಮ್ಮ ಅಮ್ಮನ್ ತುಳುನಿಯ ಸಣ್ಣ ಒಂದ್ ಫೋಟೋ ಹೊಡಲ್ಲ
ಪಕ್ಕ ಹೊಡಿತೇನೆ. ಏಯ್ ಮತ್ತೆ ಹೊಡೆದಿನಿ, ಇನ್ನೇ ಹೊಡೆದೇನಿ ಇಲ್ಲ ಹುಸುಳೆ ಮಗನ.
ಒಂದ.
ಮತ್ ನೀ ನೀ ಹೊಡಿ ಅಂದಾಗ ಅನ್ಸತ್ತೆ ಹೊಡೆದೆ ನಾನು. ನೀ ಹೊಡಿ ಅಂತ ನಾನು ಹೊಡಿತೀನಿ. ಇವೇನ್ಲಿ? What is fucking thanks? ಹಂಗ ಇಲ್ಲಿ ನೋಡ್ರಿ ಗಾಯ್ಸ್, ಇದನ್ನ ಈ ಇಲ್ಲಿ ಹೊರಗಿಂತನ ನೋಡೇ ಒಳಗೆ ಬಂದಿದ್ದೇವೆ ನಾವು. ಟಿಕೆಟ್ ಮಾತ್ರ ಒಂದ್ ಸಾವಿರ ಅಂತ ಒಬ್ಬರಿಗೆ ಅಲ್ಲ.
ಈಗ ಗಟ್ರ ನೀರು ಗಟ್ರ ನೀರು ಎಲ್ಲ ಇಲ್ಲಿ ಇಲ್ಲಿ ಹೋಗ್ತಾವ ನೋಡ್ರಿ.
ಯಪ್ಪ ಗಾಯ್ಸ್, ಆ ಏನಪ್ಪಾ ಅಂತಂದ್ರ ನಾ ಯಾವ್ದದ Hunkalkere, Hunkalkere Hubli fucking harsh reality.
hello,
ಈಗ ಗಟ್ರ ಸಿಟಿ ಈಗ ಹಿಂಗ ಬಂದೈತ್ರಿ.
ಇಲ್ಲಿ ಹುಬ್ಳಿ ಬಂತ ಹುಬ್ಳಿ ಆಗೈತೆ ಉಣಕಲ್ ಕಡೆ.
ಈಗ ಕೆರೆ. What is this fucking harsh reality?
ಹಾ,
This is the
ನಿನ್ ಜಾಕೆಟ ಅಲ್ಲೇ ಐತಿ,
how can I ಹತ್ತು ರೂಪಾಯಿ ಕೊಟ್ಟು ಗಟ್ರ ನೀರು ನೋಡಕ್ ಹೋಗಿವ್ರಿ ನಾವು.
ಫುಲ್ ಇಷ್ಟ ಗಿಷ್ಟ
ಈಗ ಗಾಯ್ಸ್ ಇಲ್ಲಿ ಎಲ್ಲ ಗಟ್ರ ನೀರು ಬಂದ್ ಬಂದ್ ಹಿಂಗ ಹೋಗಿ ಈಗ ಇಲ್ಲಿ ಕ್ಯಾಂಪ್ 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 ಹೋಗಿ ಹೋಗಿ ಹಸಿರು ಹಸಿರು ಹಾಕತ್ ಹೋಗೈತೆ ಹಂಗ ಹಿಂಗ.
ಕೀಳಾಕತ್ರಿ.
ಈಗ ಅದು ನಮ್ಗೆ ಗೊತ್ತಾಗಂಗಿಲ್ಲ. ಹೊಡ್ದಾರ್ರಿ ಹಿಂಗ ಹತ್ತತ್ತು ರೂಪಾಯಿ ಇಸ್ಕೊಂಡ್
ಇದನ್ನ ನೋಡಾಕ ಹತ್ತು ರೂಪಾಯಿ.
ಹತ್ತು ರೂಪಾಯಿ ಹಟ್ಟು ಕ್ಯಾಟ್ ನಮ್ಗ. ನಮ್ಮ ಆಕಾಶದಿಂದ ಹತ್ತು ರೂಪಾಯಿ ಹಟ್ರಿ ನೋಡು. ಏ ಇಲ್ಲಿ ತೆಗಿತೆ ಹುಸುಳ ಮಾಡಿ ಇಲ್ಲಿ ಹೊಲಸೈತೆ ಬಾ ಆ ಕಡೆ ಅವನು.
ಇಲ್ಲೇ ಹೊಡಿಲಿ ಅಪ್ಪ.
ನೋ ಏ ಇಲ್ಲ ಆ ಕಡೆ ಹೋಗ್ಬಲ್ಲೆ, ಅಲ್ಲಿ ಐತಿ ನೀರು.
ಆ ರಂಡಿ ಮಗನ
ಪ್ರೀತಿ ನಗುತ್ತಿರಲಿ ಬಾಳು ಬೆಳಕಿರಲಿ. H D S C L three nine six.
ಹುಳ ನೋಡ್ರಿ ಕಟ್ಟಿಗೆ ಹೆಂಗ್ ತಿಂತಾವ ಇದನ್ನ.
ಯಪ್ಪ, ಅಲ್ಲಿ ಹುಡುಗಿಯಾರ ಎಲ್ಲಿ ಬೇಕಲ್ಲಿ ಹುಡುಗಿಯಾರ ಅದಾರಪ್ಪ. ಏನಿದಾರ
ನಿಮ್ಮ ಅಮ್ಮನ್ ತುಲ್ಲಿ ಹೋದ ಹೊಳೆಗೆ.
ಈಗ ಹಲ್ಕಾಡಿ ಬೈದಂಗೆ ಕಲಾಸ ನೀನು.
ಇಲ್ಲಿ ಹೊಳೆ ಬಿಟ್ಟಾರ್ಲಿ, ಹಾರ್ಕೊಂಡ್ ಹೋಗಿ.
ನಿನ್ನ ತೂಗಿಸ್ತೀನಿ ತೊಂಬ ಅಂತೇಳಿ.
ರಾಮ ಹಿಂಗ ಹಂಗ ಮಾಡ್ತೀನಿ, ಫೋನ್ ಮಾಡ್ತೆ ರಾಪ್ಲೇಪ್ಪ.
ಹ್ಞೂ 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 ಏ ಕೈ ಸೀದಾ ನಿಂದ್ರ, ಕೈ ಹಂಗೆ ಕಾಲ ಕಾಲು ಹಾಕಿ ಜೋಡಿಸಿ, ಆ ಕಾಲು ಇದ್ರ ಮೇಲೆ ಹಿಡಿಯೋದ್ನಿ.
ಇದ್ರ ಮ್ಯಾಗ
ಹಿಂಗೆ ಇಲ್ಲ, ಹಿಂಗೆ ಹಿಂಗೆ ಸಿಂಹಾದ್ರೆ ಸಿಂಹಗತಿ ಹಿಂಗೆ ಆಡ್ಲಿಲ್ಲ ರಂಡಿ ಮುಣ.
ಹಿಂಗ್ ಹೊಡೆದಾರ ಹೊಡಿ. ಆಮೇಲೆ
ಗುಲಾಬಿ ಒಂದ ಬರ್ತೈತಿ ಯಾಕದ?
ಏ ನಿಮ್ಮ ಹೆಂಗ್ ಹೊಡೆದಿ ಲೇ?
ಹಾಂ
ಇದು ಹಿಂಗ್ ಬರ್ಬಾರ್ದು, ರೌಂಡ್ ಹೋಗಿ ಬರ್
ನಿಂದ್ರ
ಕುಂದಿರ್ತೀನಿ ಇಷ್ಟೇ.
ಏ ಹಾದ್ರ ಪ್ಲಸ್ ಸೆವೆನ್ ಫಿಫ್ಟಿ.
ಎಲ್ಲ ಬ್ಯಾಗ್ ಹೊಲಸ ಆತಪ್ಪ. ರಾತ್ರಿ ಇಲ್ಲೇ ಮೊನ್ನೆ ಹೋಗ್ಸಪ್ಪ ನೀವು.
ಇವ್ರು ಏನು ಅಡ್ಡಾಡತ್ತಾರೇನು?
ಇಲ್ಲ ನೋಡ್ರಿ ಗಾಯ್ಸ್, ನಮ್ಮ ಹಣೆ ಬರ ಇದು
ಟವೆಲ್ ಮೋಟ್ಸು ವಿಧ ನೋಡ್ರಿ ಗಾಯ್ಸ್.
ನೋಡಿ. ಫಸ್ಟ್ ಹೀಗೆ ಮಾಡ್ಬೇಕು, ಆಮೇಲೆ ಇದ್ದಿಲ್ಲ,
ಹಾಂ
ಆಮೇಲೆ ಹೀಗೆ ಹೀಗೆ ತಗೊಂಡು
ಕಾ ನಿನಗೆ ಹೆಂಗೆ ಬರ್ತ ಅದ ಭಾಷೆನೆ ಮಾತಾಡ, ಮಾತು ಕನ್ನಡ ಮಾತಾಡಬೇಡ.
ಹಿಂಗ್ ಮಾಡಿಸ್ಬಿಟ್ರೆ ಎಷ್ಟೇ ಫ್ರೆಂಡ್ ಚಾಲ್ ಮಾಡ್ಸೋದು.
Okay guys,
bye.
Guys ಹೆಂಗೈತೆ ರೀ ಹೇಳ್ರಿ ಪಾವಟ.
ಲೈಕ್ ಶೇರ್ ಕಮೆಂಟ್ ಮರಿಬ್ಯಾಡ್ರಿ.
ಇಲ್ಲಿ ನೋಡ್ರಿ ಎಷ್ಟು ಹೊಲಸೈತಿ. This is the red flowers. ತತ್ತಿಲ್ಲ ಇಲ್ಲಿ ಬಾತ್ಗಳು ತತ್ತಿಟ್ಟು.
ಮಸ್ರೂಮ್
ಯಪ್ಪೋ, ಇಂಗ್ಲೀಷ್ನೇ ಮಾತಾಡಿ ನೋಡಿದೆ ಆಕಾಶ. ಅಗ್ನಿ ಎಕ್ಸಾಮ್ ಮುಗಿದಕ್ಕೂ ಸಾರ್ಥಕ ಆತು. ಸ್ಕೀಮಾಕ
ಇಲ್ಲಿ ನೋಡಿದ್ರ ಇನ್ನ ದೊಡ್ಡದಿರ್ಬೇಕಲ್ಲ ಇದು.
ಈಗ
ಹಿಂಗ ಹಂಗ ಐತಪ್ಪ, ಹೋದಂಗ ಹೋದಂಗ.
ಇಲ್ಲೇ ಮುಗೀತು.
ಇಲ್ಲೇ ಮುಂದ್ ಐತ್ ನೋಡಿ ಇನ್ನ.
ಈಗ ಮುಗೀತ್ ನೋಡ್ರಿಪ್ಪ. ಆಚೆ ಕಡೆ ಇಂಥದ್ ಒಂದ್ ಇದಕ್ಕೆ ಹೋಗಿದ್ದು ರೀ, ಅಲ್ಲಿ ಫೋಟೋ ತಗೋ ಕರೆಕ್ಟ್ ಬರ್ಲಿಲ್ಲ. ಮತ್ತೆ ಈಚೆ ಕಡೆ ಇನ್ನೊಂದ್ ಸರಿ ಬಂದೇವ್ರಿ. ಲೆಟ್ಸ್ ಈ ಸ್ಟೇರ್ ಕೇಸ್ ಸ್ಟೇರ್ ಕೇಸ್ ಅಂತಾರಲ್ಲ ಕ್ಯಾವಕ ಹತ್ತುಂಬರ್ರಿ. ಹತ್ತಿ ಕ್ಯಾಟ್ ಫೈನಲಿ ಮ್ಯಾಲ ಬಂದಿವಿ ನಾವು. ಬ್ಯಾಡ, ಬಟ್ ಇಲ್ಲಿ ಡ್ಯಾಮೇಜ್ ಆಗೈತಂತ್ರಿ. ಇಲ್ಲಿ ಅಣ್ಣಾರ್ ಹೇಳತ್ತಾರ ಬರಬಾರ್ದಂತ.
ಅಲ್ಲಿ ಒಂದು ಜೋತ್ ಬೀಳ್ತೀನಿ, ಫೋಟೋ ಹೊಡಿತೆ.
ಹಾಂ ಗಾಯ್ಸ್, ಅಲ್ಲಿ ಏನೋ ಜೋತ್ ಬದಾನಂತ ಆಕಾಶ ಫೋಟೋ ಹೊಡಿಬೇಕಂತ. ಏನ್ ಫೋಟೋದಾಗ ಸಾಯ್ದತ್ ಬರೀ ನನಗೆ ಮಿಕ್ಕಿ ಅಂದ್ರೆ ಮಿಕ್ಕಿ ಹೋತಪ್ಪ ಅಪ್ಪ ಅವನು.
ಮಗನ ಇಲ್ಲಿ ಮಟ್ಟ ಬಂದದಕ್ಕೆ ಫೋಟೋ ಗೀಟೋ.
ನನಗೆ ಈಗ ಗೊತ್ತಾತ್ ನೋಡ್ರಿ, ಈಗ ಹಿಡಿಬೇಕಂತ ನಾ ಎಷ್ಟೊತ್ತನ ಕ್ಯಾಮ್ರಾ ಈಗ ಹಿಡಿದು ಮೈಂದ ಯಾಕ ಆಕಾಶ ಈ ಕಡೆದನಲ್ಲ, ಅದಕ್ಕೆ ಒಂದು ಈ ಕಡೆ.
ಕಾಲೇಜ್ ಇದೆ, ವಾಶ್ರೂಮ್ ಅದ ನೋಡಿ.
ಇಲ್ಲಿ ಯಾವ ಎಲೆಕ್ಟ್ರಿಕ್ ವಾಶ್ರೂಮ್ ಅದ ನೋಡ್ರಿ, ತಾಯಿ ತಾನ ತಕೋತಾವಂತ ಎಲ್ಲ. ಇಲ್ಲಿ ಜೋತ್ ಬದಾನ ಸದ್ದ ಜೋತ್ ಬಿಡ ಪಾಟ್ನ ಸುಳ ಮಗನ.
ಜೋತ್ ಬೀಳಿಲ್ಲ, ಹಿಂಗೆ ಇದು ಬರ್ಬೇಕು ನಮ್ ಸ್ಟೇಟ ಬರ್ಬೇಕದ.
ಏಮಲ್ಲಿ ಏನ್ ಬರ್ತೈತಿ? ಇನ್ನೂ ಆ ಕಡೆ ಹತ್ತಿರ್ತಾರ ಅಲ್ಲಿ. ಏನ್ ಏನ್ ಬರ್ತೈತ್ಲೆ
ಹಿಂಗಿದೆ.
ಅಲ್ಲಿ ಮ್ಯಾಗ ಕಾಪಿ ಮಾಡಿಸಿದ್ ಜರದ್ ಬಿದ್ದಿ ಮತ್ತ ಹಿಡ್ಕೋಕ್ ಹೋಗಿ. ಹಕ್ಕ. ಹ್ಮ್ ಏನು ಸ್ಟೈಲ್ ಇಲ್ಲಿ ಯಾಕ ನಿನ್ನೋದ ಗೀಚ್ ಬಂದಿಲ್ಲ
ಸಾಕು ಇಷ್ಟ ಫೋಟೋ.
ತಿನ್ನೇ ಎಷ್ಟು.
One cancel, ಇದು cancel.
ಆ ಗಾಯ್ಸ್, ಏನಪ್ಪಾ ಅಂತಂದ್ರ ನನಗೇನಾಗ್ಬೇಕಂತ ಆಸೆ ಐತಪ್ಪ ಅಂತಂದ್ರ, ನನಗ ಗೇಮಿಂಗ್ ಕ್ರಿಯೇಟರ್ ಆಗ್ಬೇಕಂತ ಆಸೆ ಐತಿ, ಯೂಟ್ಯೂಬರ್ ಆಗ್ಬೇಕಂತ ಅದೇ ಆಸೆ ಐತಿ. ಅದನ್ನ ಮುಂದುವರ್ಸ್ಕೊಂಡು ಈ ಸ್ಪೋರ್ಟ್ಸ್ ಒಳಗ ಹೋಗ್ಬೇಕಂತ ಆಸೆ ಐತಿ. ಅಟ್ ಅದು ಆಗತ್ತೇನಿಲ್ಲ ಗೊತ್ತಿಲ್ಲ ನನಗೆ, ಟ್ರೈ ಮಾಡ್ತೀನಿ. ಹಾಗೆ ನೀ ಏನಾಗ್ಬೇಕಂತ ಐತಿ? ಸರಿ ಸರಿ, ಹಾಂ ಹೇಳ.
I am a business man.
ಯಾವ ಬಿಸ್ನೆಸ್?
I know.
ಏಯ್ ಕನ್ನಡ ಯಾವ ಉಸ್ರು ಮಗನ. ಹಾಂ ಹೇಳ.
I am a all oneer business man.
ಯಾವ ಆಲ್ ಓನರ್ಲಿ?
All in one business.
ಯಾವ ಆಲ್ ಇನ್ ಒನ್ ಬಿಸ್ನೆಸ್ ಯಾವ್ದು ಹೇಳದ? ನಾನು ಅದ ಮಾಡ್ತೀನಿ. ಹೇಳ ಪಾಟ್ನ ಹೇಳ.
ಫಸ್ಟ್ ಬಿಸ್ನೆಸ್ ಮಾಡ್ತೀನಿ. ದೋ ನಂಬರ್ ತ್ರೀ ನಂಬರ್ ಅಷ್ಟು.
ಅವಾಗ ಬಿಸ್ನೆಸ್ ಅನ್ನಂಗಿಲ್ಲ, ದೋ ನಂಬರ್ ತೀ ನಂಬರ್ ಅಂತಾರ.
ಗೈಸ್, ನಾ ಹೇಳ್ದಂಗಪ್ಪ, ನಂಗೆ ಗೇಮಿಂಗ್ ಕ್ರಿಯೇಟರ್ ಆಗಿ, ಯೂಟ್ಯೂಬರ್ ಆಗಿ ಸ್ಪೋರ್ಟ್ಸ್ ಒಳಗೆ ಹೋಗ್ಬೇಕಂತ ಐತಿ. ಆದ್ರೆ ನಮ್ಮ ಡ್ಯಾಡಿನೂ ನಮ್ಮ ಅಪ್ಪನೂ ಇದನ್ನು ಕೊಡಿಸ್ತೀನಿ ಅಂತ ಹೇಳ ನನಗೆ ಪಿ ಸಿ. ಆದ್ರೆ ಏನು ನಾನು ಸಮಾಧಾನ ಮಾಡಕಂತ ಹೇಳಾನು, ಅದು ನಾನಾ ಕರೆ ತಿಳ್ಕೊಂಡು ಮತ್ತೆ ಏನಾಗೈತೆ ಅಂತ ಗೊತ್ತಿಲ್ಲ ರೀ ನನಗೆ. ಇಬ್ರು ಏನೋ ಸಾಲ ಕೊಡೋದಂತ್ರಿ, ಸಾಲ ಕೊಟ್ಟಿಂದ ನಮ್ಮ ಅಪ್ಪ ಪಿ ಸಿ ಕೊಡಿಸ್ತೀನಿ ಅಂತ ಹೇಳನ್ರಿ.
ಟಿ ಸಿ ಕೊಡ್ತಾನ.
ನಾ ಅದನ್ನ ಕರೆಕ್ಟಾಗಿ ಯುಟಿಲೈಸ್ ಮಾಡ್ಕೋತೀನಿ ರೀ, ಹಂಗೇನಿಲ್ಲ. ಮುಂದೆಲ್ಲ ದೇವ್ರಿಗೆ ಬಿಟ್ಟಿದ್ದೆ. ಫುಲ್ ಟ್ರೈ ಮಾಡ್ತೀನಿ ರೀ, ಫುಲ್ಲ ಮ್ಯಾಕ್ಸಿಮಮ್ ಟ್ರೈ ಮಾಡ್ತೀನಿ ರೀ. ಹಡಿಸಿ ಮಗನ. ಗಾಯ್ಸ್, ಈ ಕಡೆ ಅಂತೂ ಬಂದ್ ಮಾಡ್ಯಾರ, ಎದಕ್ಕೋ ಗೊತ್ತಿಲ್ಲ ನನಗೆ. ಮಂದಿ ಭಾಳ ಲವರ್ಸ್ ಹೊಂಟ್ರಂತ ಕಡೆ, ಹುಡುಗರಿಗೆ ಹೋಗಾಕ ತೊಂದರೆ ಆಕಂತಂತ. ಇವು ಏನನ್ರಿಪ್ಪ, ನೋಡಾಕ ಮಾತ್ರ ದೊಡ್ಡ ಹಂದಿಗತೆ ಕಾಣತ್ತಾವ, ಆದ್ರೂ ನೀರಿಗೆ ಅಗ್ಯಾಡಕತ್ತಾವು.
ಬಾತ್ಕೋಳಿ.
ಇಲ್ಲಿ ನೋಡ್ರಿ ಕರಿ ಬಾತ್ಕೋಳಿ, ಕಂಡಾವತ್ ಜವಾ ಸುಳಿ ಮುಂದ್ ನೋಡ್ರಿ. ಇದು ಬಾತ್ಕೋಳಿ ಎಲ್ಲಿ ಹೋಗುತ್ತೋ ಎಲ್ಲಿ ಬರುತ್ತೋ. ಈ ಮುಣುಗ್ತಂದ್ರೆ ಈಚೆ ಕಡೆ ಒಂದು ಒಂದು ಕಿಲೋಮೀಟರ್ ಬಿದ್ದು ಬಿಟ್ಟು ಹೋಗ್ತೈತಿ
ಹೋಗೋಣ.
ಅದು ಬಾತ್ಕೋಳಿ. ಹಂಗ ನಾನು ರೀ ಎದ್ರೊಳಗೆ ಬೆಸ್ಟ್ ಇರ್ತೀವಿ, ಅದ್ರ ಮಾಡಕ್ಕೆ ಬರ್ತ, ಮಾಡ್ಬೇಕು ಮಾಡ್ಬೇಕು. ಅದನ್ನೀಗ ತಂದು ಇಲ್ಲಿ ನೆಲ ಬಿಟ್ರೆ ಕಿಸ್ಯಾಕ ಆಗಂಗಿಲ್ಲ ರೀ ಅದಕ್ಕೇನು. ಅದೇನೋ ಮಾಡಿದ್ರು ನೀರಾಗ ಮಾಡೋದು. ಕಿಸಿದ್ ಏನೋ ಕಿಸಿದಿದ್ರು ನೀರಾಗ ಕಿಸಿತೈತ್ರಿ ಅದು. ಮತ್ತು ನಾವು ಎದ್ರಾಗ ಬೆಸ್ಟ್ ಇರ್ತೀವಿ ಅದನ್ನ ಆಟ ಮಾಡ್ಬೇಕ್ರಿ, ಹೌದಿಲ್ರಿ? ಲೈಕ್ ಕಮೆಂಟ್
ಫೇಸ್ ಬರತ್ತಣ್ಣ, ಫೇಸ್ ಬರತ್ತ.
ಲೈಕ್ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಬೇಡ್ರಿ.
ಇನ್ನ ಸ್ವಲ್ಪ ಮ್ಯಾಕ್ ಎತ್ಬೇಕಾಯ್ತು, ಫೇಸ್ ಕರೆಕ್ಟಾಗಿ ನಿಂದ್ರ.
ಲೈಕ್ ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಬೇಡ್ರಿ.
ಎಡಿಟ್ ಮಾಡ್ತಾನ, ಎಡಿಟ್ ಮಾಡ್ತಾನ.
ಇಲ್ಲಿ ನೋಡ್ರಿ ನಮ್ಮ ಬ್ರದರ್ಸ್, ಇವ ಹುಸ್ಸು ನಮ್ಗ.
ಫೇಸ್.